ನಂಬರ್ ಟೂ ಕಾನ್ಸೆಪ್ಟ್ ಬರ್ತೀನಿ, I Q. ನಿಮ್ಮೊಳಗಿರೋ ಡೌಟ್ ಏನು ಅಂದ್ರೆ, ನನ್ನ ಇಂಟೆಲಿಜೆಂಟ್ ಕೋಶಂಟ್ ಕಡಿಮೆ ಇದೆ, ಆ ಕೋಶಂಟ್ ಕಡಿಮೆ ಇರೋ ಕಾರಣಕ್ಕೆ ನಾನೇನಾದ್ರು ಸೋಲ್ತಾ ಇದ್ದೀನಾ ಅಂತ. ಡೋಂಟ್, ಇದನ್ನ ತಲೆಯಿಂದ ತೆಗೆದು ಬಿಡ್ರಿ. ಯಾವುದೇ ಅಧಿಕಾರಿಗಳು, ಈಗ ನಾನು ರಾಜ್ಯ ಸರ್ಕಾರದ ಉನ್ನತ ಮಟ್ಟದ ಹುದ್ದೆಯ ಅಧಿಕಾರಿಗಳ ಜೊತೆ ಕೆಲಸ ಮಾಡ್ತಾ ಇರೋದು ಸುಮಾರು ಮೂರು ವರ್ಷದಿಂದ. ನನ್ನ ಟಚ್ ಅಲ್ಲಿರೋ I I A S I P S ಅಧಿಕಾರಿಗಳೇ ಮೂವತ್ತರಿಂದ ನಲವತ್ತು ಜನ ಇದ್ದಾರೆ. ಅವ್ರ ಜೊತೆ ವರ್ಕ್ ಮಾಡ್ತಾ ನನಗನ್ಸಿದ್ದೇನು ಅಂದ್ರೆ, ನಾನೇನ್ ಹೈಸ್ಕೂಲಲ್ಲಿ ಕೆಲಸ ಮಾಡ್ತಾ ನನ್ನ ಜೊತೆ ಕೊಲೀಗ್ಸ್ ಇದ್ರು, ನಾನೇನು ಪೊಲೀಸಲ್ಲಿ ಕೆಲಸ ಮಾಡ್ತಾ ನನ್ನ ಜೊತೆ ಕೊಲೀಗ್ಸ್ ಇದ್ರು, ನಾನೇನ್ ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ತಾ ನನ್ನ ಜೊತೆ ಕೊಲೀಗ್ಸ್ ಇದ್ರು, this I A S I P S ಗಳು ಏನು ಡಿಫ್ರೆಂಟ್ ಅಂತ ಅನ್ಸ್ತಾ ಇಲ್ಲ ನನಗೆ. ಬಟ್ they are focusing, ಕೆಲಸ ಮಾಡೋ ಸ್ಟೈಲ್, ವರ್ಕಿಂಗ್ ಕಲ್ಚರ್ ಚೇಂಜ್ ಇರುತ್ತೆ. ಮೆಮೊರಿ ಒಳಗಡೆ ಏನು ಡಿಫ್ರೆನ್ಸ್ ಇಲ್ಲ. ಮಂಜುನಾಥ್ ಅದೇನೋ ಹೇಳಿದೆ ಮರ್ತೋಗ್ತಾ ಇದೆ ಅಂತ ಇರ್ತಾರೆ. I A S ಆಫೀಸರ್ಗೂ ಮರ್ತೋಗ್ತಾ ಇರುತ್ತೆ, I P S ಆಫೀಸರ್ಗೂ ಮರ್ತೋಗ್ತಾ ಇರುತ್ತೆ, as it is school teacher. ಹಾಗಾದ್ರೆ I A S I P S ಆಫೀಸರ್ಗಳು I Q ಏನು ನೂರ ನಲ್ವತ್ತು ನೂರ ಐವತ್ತು ಇದೆ ಅಂತ ಭಾವಿಸ್ಬೇಡ್ರಿ. ಅವ್ರ I Q ನಿಮ್ಮ I Q equal, ಅವ್ರ ಮೆಮೊರಿ ನಿಮ್ಮ ಮೆಮೊರಿ ಈಕ್ವಲ್. ಯಾವಾಗ ಅದು ಸಾಧ್ಯ ಆಗುತ್ತೆ ಅಂತ ಅಂದ್ರೆ, ದೊಡ್ಡ ದೊಡ್ಡ ಚಿಂತನೆ ಮಾಡ್ತಾರೆ. ದೊಡ್ಡ ದೊಡ್ಡ ಚಿಂತನೆ ಮಾಡಿದಾಗ ನಿಮ್ ಬಾಡಿ ಅದಕ್ಕೆ ಸಪೋರ್ಟ್ ಮಾಡ್ಕೊಳಕ್ ಬರುತ್ತೆ. ಬಯಾಲಜಿ ಆಫ್ ಬಿಲೀಫ್ ಅಂತ ಒಂದು ಇಂಗ್ಲಿಷಲ್ಲಿ ಬುಕ್ ಇದೆ, ಅದ್ರದ್ದು ಒಂದು ವಿಚಾರ ನಿಮ್ಮ ಎದುರು ಡಿಸ್ಕಸ್ ಮಾಡ್ತೀನಿ. ಒಂದು ದೊಡ್ಡ ಚಿಂತನೆ ಮಾಡಿದ್ವಿ ಅಂದ್ಕೂಡ್ಲೆ ನಮ್ ಬಾಡಿ ಅದಕ್ಕೆ ರಿಯಾಕ್ಟ್ ಮಾಡೋಕ್ ಸ್ಟಾರ್ಟ್ ಮಾಡತ್ತೆ. ಅಂದ್ರೆ ಈಗ ನಂಗೆ ಜ್ವರ ಬಂದಿದೆ ಅಂತ ನೀವು ಮನೇಲಿ ಮಲ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರೆ, ಮಲಗಬೇಕು ಅನ್ಸತ್ ಬಿಟ್ರೆ ಎದ್ದೋಗ್ಬೇಕು ಅನ್ಸಲ್ಲ. ಜ್ವರ ಬಂದಿದೆ ಆದ್ರೂ ನಾನು ಹೊರಗ್ ಬರ್ತೀನಿ ಅಂದ್ರೆ ಹೊರಗ್ ಬರಕ್ ಸಪೋರ್ಟ್ ಮಾಡುತ್ತೆ. ನಿಮ್ಮ ಮೈಂಡ್ ಏನ್ ಹೇಳುತ್ತೋ ಅದಕ್ಕೆ ಬಾಡಿ ಸಪೋರ್ಟ್ ಮಾಡುತ್ತೆ. ಇದನ್ನ ಸೈಕಾಲಜಿ ಒಂದ್ ಮಾತು ಹೇಳುತ್ತೆ, ಅಪ್ಪ ಅಮ್ಮನಿಂದ ಮೆಮೊರಿ ಬರುತ್ತದೆ, ಸ್ಮರಣ ಶಕ್ತಿ ಬರುತ್ತದೆ. ಅಪ್ಪ ಅಮ್ಮನ ಮೆಮೊರಿ ಪವರ್ ಸ್ಟ್ರಾಂಗ್ ಇದ್ರೆ ಮಕ್ಕಳ ಮೆಮೊರಿ ಪವರ್ ಸ್ಟ್ರಾಂಗ್ ಇರುತ್ತೆ. ಅಪ್ಪ ಅಮ್ಮನಿಂದ I Q ಬರುತ್ತೆ, ಅವ್ರ I Q strong ಇದ್ರೆ ಮಕ್ಕಳ I Q strong ಇರುತ್ತೆ. ಬಟ್ ಆಟಿಟ್ಯೂಡ್ ಅನ್ನೋದಿದೆಯಲ್ಲ, ಮನೋಭಾವ, ಅದು ಅಪ್ಪ ಅಮ್ಮನಿಂದ ಬರೋದಲ್ಲ, ಅದು ನಮ್ಮೊಳಗೆ ಬರೋಂಥದ್ದು, ನಾವು ಬಿಲ್ಡ್ ಮಾಡ್ಕೊಳ್ಳೋಂಥದ್ದು. ಒನ್ಸ್ you develop ಮನೋಭಾವ, ಆಟಿಟ್ಯೂಡ್ ಡೆವಲಪ್ ಮಾಡ್ಕೊಂಡ್ರಿ ಅಂದ್ರೆ ಯಾವ I Q, ಯಾವ ಮೆಮೊರಿ ನಿಮಗೆ ಸಮಾನವಾಗಿ ಕಾಂಪಿಟೇಷನ್ ಆಗಿ ಕಾಣೋದಿಲ್ಲ. ಇವತ್ತು ನಾವು ಯು ಜಿ ಸಿ ಅವ್ರ ಜೊತೆ, ಯುನಿಸೆಫ್ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇರ್ತೀವಿ, ಯಾವುದೇ ಭಯ ಇಲ್ಲ, ಫಿಯರ್ ಇಲ್ಲ. Because ನಮಗೆ ಗೊತ್ತು ನಮ್ ನಾಲೆಡ್ಜ್ ಅವ್ರಿಗೆ ಈಕ್ವಲ್ ಆಗಿದೆ. ನೀವು ಒಂದು ಸಾರಿ ಅವನ I Q ನನ್ಗಿಂತ ಜಾಸ್ತಿ ಇದೆ, ಅವನ್ ಮೆಮೊರಿ ನನ್ಗಿಂತ ಜಾಸ್ತಿ ಇದೆ, ಅವಳ I Q ನನ್ಗಿಂತ ಜಾಸ್ತಿ ಇದೆ ಅನ್ಕೊಂಡ್ರಿ ಅಂದ್ರೆ ನೀವು ಸೋತಿದ್ದೀರಿ ಅಂತ ಅರ್ಥ. ನಿಮ್ಮ ತಲೆಯಲ್ಲಿರ್ಲಿ, ಪ್ರಪಂಚದಲ್ಲಿ ನಾವೇನ್ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿದೀವಿ, ನಮ್ಮ ಯಾರ ನಡುವೆನೂ I Q variations ಇಲ್ಲ. ಅದು ಮೈನ್ಯೂಟ್ ಇರ್ಬೋದಷ್ಟೇ, ಮೆಮೊರಿ ವೇರಿಯೇಷನ್ ಇಲ್ಲ, ಅದು ಮೈನ್ಯೂಟ್ ಇರ್ಬೋದಷ್ಟೇ. ಯಾವಾಗ ಅದು ಸಾಧ್ಯ ಆಗತ್ತೆ ಚೇಸ್ ಮಾಡೋಕೆ ಅಂದ್ರೆ, ಸ್ವಲ್ಪ ನಿಮ್ಗಿಂತ ಫಾಸ್ಟ್ ಲೆಕ್ಕ ಮಾಡೋರು ಇದಾರೆ ಇಟ್ಕೊಳ್ರಿ. ಅವ್ರು ದಿನಕ್ಕೆ ನಾಲ್ಕು ಗಂಟೆ ವರ್ಕ್ ಮಾಡ್ತಾ ಇದ್ರೆ ನೀವು ಐದ್ ಗಂಟೆ ವರ್ಕ್ ಮಾಡ್ಬೇಕು.
ಸ್ವಲ್ಪ ಮೆಮೊರಿ ಚೆನ್ನಾಗಿದೆ, ಅವ್ನ್ ದಿನಕ್ಕೆ ನಾಲ್ಕು ಗಂಟೆ ವರ್ಕ್ ಮಾಡ್ತಾ ಇದ್ರೆ ನೀವು ಐದು ಗಂಟೆ ವರ್ಕ್ ಮಾಡ್ಬೇಕು. ವರ್ಕಿಂಗ್ ಅವರ್ಸ್ ಜಾಸ್ತಿ ಮಾಡ್ಬಿಟ್ರಿ ಅಂದ್ರೆ ಆಟೋಮೆಟಿಕಲಿ ಯಾವ ಸಕ್ಸಸ್ ಬೇಕೋ ನಿಮಗೆ ಅದು ಹುಡ್ಕೊಂಡ್ ಬರುತ್ತೆ. ಮತ್ತೆ ನಾವು ನೀವು ಇರುವ ಜಗತ್ತು ತುಂಬಾ ಟಫ್ ವರ್ಲ್ಡ್ ಇದೆ. ಈಗೇನ್ ಸ್ಟೇಜ್ ಮೇಲೆ ಆನರ್ ಮಾಡಿಸ್ಕೊಂಡು ಹೋದ್ರಲ್ಲ, ಅವ್ರನ್ನೆಲ್ಲ ನೋಡ್ದಾಗ ನಿಮಗೆ ಬಿಡು ಅವರೆಲ್ಲ ನಮ್ಮ ಜೊತೆಗಿದ್ರು, ಅವ್ರಿಗೆ ಜಾಬ್ ಸಿಕ್ಕಿದೆ, ನನಗ್ ಜಾಬ್ ಸಿಗುತ್ತೆ ಅಂತ ನಂಬ್ಕೊಂಡಿದ್ರೆ ಅದು ತಪ್ಪು. ಇವ ಅದನ್ನೆಲ್ಲ ತಲೆಯಿಂದ ತೆಗ್ಬಿಡ್ರಿ. ಇವತ್ತಿನ ಅದು ಟೂ ತೌಸಂಡ್ ಟ್ವೆಂಟಿ ನಂತರದ ಜಗತ್ತು ಹೆಂಗಾಗಿದೆ ಅಂದ್ರೆ ಪ್ರತಿಯೊಬ್ರು ಕೂಡ ಗೌರ್ಮೆಂಟ್ ಜಾಬ್ ಕಡೆ ಬರ್ತಾ ಇದ್ದಾರೆ. ಕೋವಿಡ್ ನಂತರ ಹೊಡೆತ ಬಿದ್ದಾಗಿಂದ ಈವನ್ ಡಾಕ್ಟರ್ಸ್ಗಳು ಕೂಡ ನನಗೆ ಪ್ರಶ್ನೆ ಮಾಡ್ತಾ ಇರ್ತಾರೆ, ಸರ್ ಕೆ ಎಸ್ ಹೆಂಗ್ ಮಾಡ್ಬೋದು, I A S ಹೆಂಗ್ ಮಾಡ್ಬೋದು ಅಂತ. ಯಾಕೆ ಸರ್ ಹಿಂಗಂತೀರಾ ಅಂದ್ರೆ, ಸವಾಸ ಸಾಕ್ ಸರ್ ಡಾಕ್ಟರ್ ಕೆಲಸ ಟ್ವೆಂಟಿ ಫೋರ್ ಅವರ್ ಹಾಕೊಂಡು ರುಬ್ತಾರೆ ಅಂತಾರೆ. ಇಂಜಿನಿಯರ್ಸ್ಗಳು ಬರ್ತಾ ಇದ್ದಾರೆ. ಪ್ರತಿಯೊಬ್ರು ಕಾಂಪಿಟೇಟಿವ್ ಫೀಲ್ಡ್ ಕಡೆ ಬರೋದು, ಗೌರ್ಮೆಂಟ್ ಜಾಬ್ ಕಡೆ ಬರೋದ್ರಿಂದ ಈಗಿನ ಕಾಂಪಿಟೇಷನ್ ನೀವ್ ಹೆಂಗ್ ರೆಡಿ ಆಗ್ಬೇಕು ಅಂತ ಅಂದ್ರೆ, ನನ್ನ ಮೋಟಿವೇಶನ್ ಸೆಷನ್ಗಳಲ್ಲಿ ನೋಡಿದವ್ರಿಗೆ ನಿಮಗೆ ಗೊತ್ತಿರುತ್ತೆ, ನಾನು ನಿಮ್ಮನ್ನ ಸಾಮಾನ್ಯ ಎಕ್ಸಾಮ್ಗೆ ಓದ್ತಾ ಇರೋ ಹುಡುಗರಾಗಿ ನೋಡೋದೇ ಇಲ್ಲ. Because ಎಕ್ಸಾಮ್ಗೆ ಓದೋದಕ್ಕೆ ಎರಡ್ ಸಾವಿರದ ಇಪ್ಪತ್ತರ ಹಿಂದಿನ ಜನರೇಷನ್ ಅಷ್ಟೇ ಸಾಕಿತ್ತು. ಈಗ ನೀವೆಲ್ಲ ಹೇಗಿರ್ಬೇಕು ಅಂದ್ರೆ, ಒಬ್ಬ ಒಲಿಂಪಿಕ್ಕಿಗೆ ಹೋಗುವ ಒಲಿಂಪಿಯನ್ ಶಿಸ್ತು ಇದೆಯಲ್ಲ, ಡಿಸಿಪ್ಲಿನ್, ಅದನ್ನ ಇಲ್ಲಿ ಇಟ್ಕೋಬೇಕು. ಒಲಿಂಪಿಯನ್ನ ಡಿಸಿಪ್ಲಿನ್ ಇರ್ಬೇಕು. ಒಬ್ಬ ಫಿಲ್ಮ್ ಸ್ಟಾರ್ ಕ್ರಿಯೇಟ್ ಆಗ್ತಾ ಇಲ್ಲ ತಪಸ್ಸು ಮಾಡಿಕೊಂಡು. ನೀವು ಯಶ್ ಇವತ್ತು ಕೆ ಜಿ ಎಫ್ ಅಲ್ಲಿ ನೋಡಿ ರಾಕಿ ಬಾಯ್ ಅಂತಿದ್ದೀರಾ. ರಾಕಿ ಬಾಯ್ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನಾರರವರೆಗೂ ಹೇಗೆ ಸೈಕಲ್ ಹೊಡೆದ್ರು, ನಿಜವಾದ ಸಕ್ಸಸ್ ಬರಕ್ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಹದಿನಾರರ ನಂತರ. ಹತ್ತು ವರ್ಷದ ಪ್ರಯತ್ನ. ಇಲ್ಲಿ ಏನ್ ಅರ್ಥ ಮಾಡ್ಕೋತೀರಿ ಅಂದ್ರೆ, ಒಬ್ಬರನ್ನ ನೋಡಿದಾಗ ಮೇಲ್ಗಡೆ ಸಕ್ಸಸ್ ಬಂತು ಚಪ್ಪಾಳೆ ಹೊಡೆದ್ರೆ ಸಿಳ್ಳೆ ಹೊಡೆದ್ರೆ ಎಂಡ್ ಆಗ್ಬಾರ್ದು. ಅವ್ನು ಹೆಂಗೆ ಆ ಪೊಸಿಷನ್ ಬಂದ ಅಂತ ಅರ್ಥ ಮಾಡ್ಕೋಬೇಕು. ಆ ಲಾಂಗ್ ಎಫರ್ಟ್ ಹಾಕ್ಬೇಕು. ನೆವರ್ ಡಿಫೀಟ್. ಸೋಲೋ ಬಗ್ಗೆ ಯೋಚನೆ ಮಾಡ್ಬೇಡ್ರಿ. ಟೂ ತೌಸಂಡ್ ಇಸ್ವಿನಲ್ಲೇ ನಾನು I A S ಆಗ್ಬೇಕು ಅಂತ ಯೋಚನೆ ಮಾಡ್ದವನು. ಟೂ ತೌಸಂಡ್ ಟ್ವೆಲ್ ವರ್ಗೂ I A S interview ಕೊಟ್ಟಿದ್ದೀನಿ, ಹನ್ನೆರಡು ವರ್ಷಗಳ ಕಾಲ. ನನಗೆ ಬೇಕಾದ ಡ್ರೀಮ್ ಜಾಬ್ ಅನ್ನೋದು ಪ್ರೊಫೆಸರ್ ಹುದ್ದೆ. ರೀಚ್ ಆದಾಗ ಎರಡ್ ಸಾವಿರದ ಹದಿನೇಳು, ಅಂದ್ರೆ ಹದಿನೇಳು ವರ್ಷಗಳ ಶ್ರಮ ಇದೆ. ನಿಮ್ಗೆಲ್ಲ ಇವತ್ತು Manjunath_Sir ಸೂಪರ್ ಆಗಿ ಮಾತಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ. ಅದರಿಂದ ಬೆವರು ಹರಿದಿದೆ, ರಕ್ತ ಹರಿದಿದೆ ಹದಿನೇಳು ಹದಿನೇಳು ವರ್ಷ. ಆ ಲಾಂಗ್ ಎಫರ್ಟ್ ಇದ್ದಾಗ ಆಟೋಮೆಟಿಕ್ಲಿ ಸಕ್ಸಸ್ ಬರುತ್ತೆ. ನೀವೆಲ್ಲ ಏನ್ ಮಾಡ್ತೀರಾ, ಒಂದ್ ಮೂರ್ ತಿಂಗಳು ನಾಲ್ಕು ತಿಂಗಳು ಓದ್ಕೊಂಡ್ಬಿಟ್ಟು ಅಯ್ಯೋ ಮುಗ್ದೋಗ್ಬಿಡ್ತು ನನ್ನ ಲೈಫು, ಒಂದ್ ಕೋಚಿಂಗ್ ಮುಗ್ದೋಯ್ತು, ಜಾಬ್ ಸಿಗ್ಲಿಲ್ಲ. ನೋ. ಇಲ್ಲಿ ಮಾತಾಡ್ತಾ ಕೆಲವರೆಲ್ಲ ಹೇಳಿದ್ರು, ಎರಡ್ ಸಾವಿರದ ಎಂಟರ ಬ್ಯಾಚ್ ಅಲ್ಲಿ ಬಂದಿದ್ದೆ, ಹದಿಮೂರಲ್ಲಿ ಅಪಾಯಿಂಟ್ ಆದೆ, ಹದಿನೈದರಲ್ಲಿ ಅಪಾಯಿಂಟ್ ಆದೆ. ಆರೇಳು ವರ್ಷಗಳ ತಪಸ್ಸಿರುತ್ತೆ. ಇಲ್ಲಿ ಒಂದ್ ಅರ್ಥ ಮಾಡ್ಕೊಳ್ರಿ, ಫಾಸ್ಟ್ I Q ಇದ್ದವ್ರು ಇದಾರ ಇರ್ಲಿ, ಒಂದ್ ವರ್ಷಕ್ಕೆ ಜಾಬ್ ತಗೋತಾರ ತಗೊಳ್ಳಿ, ವೆರಿ ಹ್ಯಾಪಿ, ಕಂಗ್ರಾಚುಲೇಷನ್. ಇನ್ನ ಸ್ವಲ್ಪ ಕಡಿಮೆ I Q ಎರಡು ವರ್ಷದಲ್ಲಿ ತಗೋತಾರೆ. ನಂದು ತುಂಬಾ ಡಲ್ ಇದೆಯಪ್ಪ I Q memory ಅಂದ್ರೆ ಐದು ವರ್ಷಕ್ಕಂತೂ ಜಾಬ್ ತಗೋತೀರಾ. ನಿಮಗೆ ಮೋಸ ಮಾಡೋದು ಈ ಜಗತ್ತಲ್ಲಿಲ್ಲ.